ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರೆ ಮೇನ್ ಇಂಪಾರ್ಟೆಂಟ್ ಆಗೋದು ಟಾಪಿಕ್ ಬಗ್ಗೆ ಏನೋ ಬರ್ತಾನೆ ಡೈರೆಕ್ಟ್. ಯಾಕಂದ್ರೆ ನಿಮ್ಗೆ ಯೂಟ್ಯೂಬ್ದಾಗ ಇನ್ನೊಂದು ಟಾಪಿಕ, ನೀವು ಹೆಸರು ಇಡ್ತಾರೆ ನೋಡಿದಿರಿ ನಿಮ್ಮ ಚಾನಲ್ಗೆ, ಆ ಚಾನಲ್ ಹೆಸರು ಹೆಂಗಿರ್ಬೇಕು ಅದತಿ, ಆ ಚಾನಲ್ ಮ್ಯಾಗ ಯಾವ ಚಾನಲ್ಗಳು ಇರಬಾರ್ದು ಅಂಥ ಹೆಸರು ನೀವು ತೆಗೆದಿರ್ಬೇಕು. ನೇಮ್ದಿಂತ್ರೂ ಚಾನಲ್ಗಳು ಓಡ್ತಾವೆ ಅನ್ನೋದು ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಏನಾದರೂ. ಅಂದ್ರೆ ಟೈಟಲ್ ನಿಮ್ಮ ಚಾನಲ್ ನೇಮ್ ಏನಿರ್ತದಲ್ಲ ಅದರಿಂತ ಚಾನಲ್ಗಳು ಟ್ರೆಂಡಿಂಗ್ದಾಗ ಹೊಕ್ಕಾವು, ಅದು ಸಹ ಐತಿ. ಈಗ ನೋಡ್ಬೋದು ನೀವು, ಅದ ನಡೆಯತೈತಿ ಯೂಟ್ಯೂಬ್ದಾಗ ಜಾಸ್ತಿ. ಯಾರ್ದು ಚಾನಲ್ ನೇಮ್ ಹೊಸಾದಿರ್ತೈತಿ, ಅದು ಒಮ್ಮೆಲೊಮ್ಮೆ ಆ ಚಾನಲ್ ನೇಮ್ ಸರ್ಚ್ ಆಕೈತಿ. ಅವ ನಿಮ್ದು ಟಾಪ್ ಲಿಸ್ಟ್ನಾಗ ಹೋತಂತ ಹೇಳ್ರಿ, ಒಂದನೇ ಲಿಸ್ಟ್ನಾಗ ಜಾಸ್ತಿ ಜನ ನಿಮಗೆ ಭಾಳ ಜನ ಬರ್ತಾರೆ ಮಾತ್ರ ಹೇಳೋಕ್ಕಾಗ್ದಂಗೆ. ಅದಕ್ಕೆ ಯಾವ ಚಾನಲ್ ಹೆಸರುಗಳು ಇರಬಾರ್ದು ನಿಮ್ಮ ಗತೆ, ಅಂಥ ಚಾನಲ್ಗಳ ಹೆಸರು ನೋಡಿ ಇಟ್ಕೋರಿ ಅಂತ ಎಷ್ಟೋ ಜನ ಹೇಳ್ತಾರೋ ಹಂಗೆ ನಾನು ಹೇಳತ್ತೇನೆ ಅಂತ ತಿಳ್ಕೊರಿ. ಒಟ್ಟು ಚಾನಲ್ ನೇಮ್ ಏನು ಇರ್ತೈತಿ ನೋಡಿದಿರಿ, ಅದು ಮಾತ್ರ ನಿಮ್ಮದು ಒನ್ ನಂಬರ್ ಆಗಿರ್ಬೇಕು ನೋಡಿ ಚಾನಲ್ ನೇಮ್. ಈಗ ನನ್ನ ಚಾನಲ್ ನೇಮ್ ಹೆಂಗೈತಲ್ಲ ಹಂಗೆ ನಿಮ್ಮದು ಒನ್ ನಂಬರ್ ಚಾನಲ್ ನೇಮ್ ಆಗಿರ್ಬೇಕು. ಹಂಗೆ ನಿಮ್ಮ ಹಲವಾರು ಚಾನಲ್ಗಳು ಇರ್ತಲ್ಲ, ಅದು ನೇಮ್ಗಳು ಅದ ಕಂಟೆಂಟ್ದಾಗ ಬರೋಂಗೆ ಬರಿಬೇಕು, ಅದೇ ಇಂಪಾರ್ಟೆಂಟ್ ಮೇನ್. ನಮ್ಮ ಕಂಟೆಂಟ್ದಾಗೂ ಹಂಗೆ, ನಮ್ಮದು ಚಾನಲ್ ಹೆಂಗೈತಲ್ಲ ಕಂಟೆಂಟ ಹಂಗೆ ಕಂಟೆಂಟನ್ನು ಹಂಗೆ ಇರ್ಬೇಕು. ನಿಮ್ಮ ಚಾನಲ್ ನೇಮ್ ಹೆಂಗಿರ್ತೈತಿ ಒಂದು ಕಂಟೆಂಟ್ ಆಗಿಬಿಡ್ಬೇಕು ಅದು. ಯೂಟ್ಯೂಬ್ದಾಗ ಸರ್ಚ್ ಮಾಡ್ಬಿಟ್ಟು ನೀನು ಕಂಟೆಂಟ್ ಮ್ಯಾಲೆ ಇರ್ಬೇಕು ಒನ್ ನಂಬರ್ದಾಗ. ಹಂಗೆ ನಿಮ್ಮ ಚಾನಲ್ ನೇಮ್ ಇಟ್ಕೋರಿ. ಬೇಕಾರೆ ನೋಡಿರಿ, ಟ್ರೈ ಮಾಡಿರಿ, ಚಾನಲ್ಗಳು ಸರ್ಚ್ ಮಾಡಿ ನೋಡ್ಕೊರಿ, ಆಮ್ಯಾಗ ಹೋಗಿ ನಿಮ್ಮ ಚಾನಲ್ ನೇಮ್ ಇಟ್ಕೋರಿ ಯಾವ್ದು ನಮಗೆ ಚಲೋ ಅನಿಸ್ತೈತಿ ಅಂತ. ಇದು ನನ್ನ ಕಡೆಯಿಂದ ಒಂದು ಸಜೆಷನ್ ನಿಮಗೆ ಟಿಪ್ಸ್. ಬರ್ತಾನೆ ನಮ್ಮ ಯೂಟ್ಯೂಬ್ ಮಂದಿಗೆ ನೆಕ್ಸ್ಟ್ ವೀಡಿಯೋಗೆ. ಅಲ್ಲಿ ತನಕ ನಮಗೆ ಸಪೋರ್ಟ್ ಮಾಡಿರಿ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ.